ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಸಂಡೇ ಬೇರೆ, ಎಲ್ಲರಿಗೂ ರಜೆ ಇರುತ್ತೆ. ರಜೆ ಇಲ್ಲಾಂದ್ರೂ ಕೂಡ ಮನೇಲಿದ್ದರೂ ಕೂಡ ಇವತ್ತು ಟಿವಿ ಮುಂದೆ ಬಂದು ಕುತ್ಕೊಬಿಡ್ತಾರೆ. ಇನ್ನೊಂದು ಕಾಲ ಇತ್ತು, ಕ್ರಿಕೆಟ್ ಅಂದ್ರೆ ಅದು ಇಂಡಿಯಾ ಪಾಕಿಸ್ತಾನ ಆಗಿರ್ಬೇಕಿತ್ತು, ಆಸ್ಟ್ರೇಲಿಯಾ ಇಂಗ್ಲೆಂಡ್ ಆಗಿರ್ಬೇಕಿತ್ತು. ಹೀಗೆ ಎರಡು ಎರಡು ತಂಡಗಳ ರೈವಲರಿ ಇದೆಯಲ್ಲ, ಅಂದ್ರೆ ಆ ಫೈಟು ಆ ಜೋಶು ಎಲ್ಲ ಇದೆಯಲ್ಲ, ಅದು ಎರಡು ಎರಡು ಪಂದ್ಯದಲ್ಲಿ ನಾವು ನೋಡ್ಬೋದು. ಒಂದು ಇಂಡಿಯಾ ಪಾಕಿಸ್ತಾನ ಅಂದ್ರೆ ಎಲ್ಲರೂ ಊಟ ನಿದ್ದೆ ಬಿಟ್ಟು ಕುತ್ಕೊಬಿಡೋರು, ಎಲ್ಲರೂ ಮೊಬೈಲ್ ಕಂಡ್ರೆ ಅಲ್ಲೇ ರೋಡಲ್ಲಿ ನಿಂತ್ಕೊಂಡು ನೋಡೋರು, ಏನಾದ್ರು ವಿಕೆಟ್ ಹೋದ್ರೆ ಕಣ್ಣೀರು ಹಾಕೋರು. ಈಗ ಪಾಕಿಸ್ತಾನ ಏನಾದ್ರು ಸೋತ್ಬಿಟ್ರೆ ಪಾಕಿಸ್ತಾನದ ಅಭಿಮಾನಿಗಳು ಟಿವಿಯನ್ನು ಹೊಡೆದ್ಬಿಡೋರು. ಅಂತ ಒಂದು ದೊಡ್ಡ ಕ್ರೇಜ್ ಇತ್ತು. ಜೊತೆಗೆ ಆಸಿಸ್ ಸೀರೀಸ್ ಇದೆಯಲ್ಲ, ಅಂದ್ರೆ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ತಂಡಗಳ ನಡುವೆ ನಡೀತದಂತ ಆ ಟೆಸ್ಟ್ ಕ್ರಿಕೆಟ್ ಸೀರೀಸ್ ಇದೆಯಲ್ಲ, ಅದು ಕೂಡ ಅಷ್ಟೇ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಆಸ್ಟ್ರೇಲಿಯಾ ಒಂದು ವರ್ಷ ಆಸ್ಟ್ರೇಲಿಯಾದಲ್ಲಿ ಟೀಮನ್ನ ಪ್ಲೇ ಮಾಡ್ಕೊಂಡಿದ್ರೆ ಮತ್ತೊಂದು ಸಲ ಆ ಇಂಗ್ಲೆಂಡ್ ತಂಡದಲ್ಲಿ ಇಂಗ್ಲೆಂಡ್ ಆತಿಥ್ಯವನ್ನು ವಹಿಸುತ್ತೆ. ಈ ಎರಡು ತಂಡಗಳು ಕೂಡ ಪ್ರತಿ ವರ್ಷ 5 ಟೆಸ್ಟ್ ಅನ್ನು ಆಡುತ್ತೆ. 5 ಟೆಸ್ಟ್ ನಲ್ಲಿ ಯಾರು ಗೆಲ್ತಾರೆ ಅನ್ನೋದೇ ದೊಡ್ಡ ಕುತೂಹಲ ಆಗಿರುತ್ತೆ. ಅವೆಲ್ಲವನ್ನು ನೋಡ್ತಾ ಇದ್ರೆ ಇಂಡೋ ಪಾಕಿಸ್ತಾನ್ ಮತ್ತು ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ತಂಡಗಳ ಆ ಪಂದ್ಯಗಳ ಪೈಪೋಟಿ ನೋಡ್ತಾ ಇದ್ರೆ ಅವೆಲ್ಲವನ್ನ ಮೀರಿಸುವಂತ ಒಂದು ಪೈಪೋಟಿ ಈಗ ಇಂಡಿಯಾ ನ್ಯೂಜಿಲೆಂಡ್ ತಂಡಗಳ ನಡುವೆ ನಡೀತಾ ಇದೆ. ಕಳೆದ 4-5 ವರ್ಷಗಳಿಂದ ಯಾವೆಲ್ಲ ಪಂದ್ಯವನ್ನ ಇಂಡಿಯಾ ನ್ಯೂಜಿಲೆಂಡ್ ವಿರುದ್ಧ ಆಡಿದೆ, ಅದು ಫೈನಲ್ ಘಟ್ಟದಲ್ಲಿ ಯಾವೆಲ್ಲ ಯಾವೆಲ್ಲ ಮ್ಯಾಚ್ ಆಡಿದೆಯಲ್ಲ, ಆ ಎಲ್ಲಾ ಪಂದ್ಯದಲ್ಲೂ ಕೂಡ ಇಂಡಿಯಾ ಸೋತು ಹೋಗ್ಬಿಟ್ಟಿದೆ. ಅಷ್ಟಕ್ಕೆ ನಾವು ಬೇಜಾರು ಮಾಡ್ಕೊಳ್ಬೇಕಂತ ಸ್ಥಿತಿನೇ ಇಲ್ಲ. ಟೆಸ್ಟ್ ನಲ್ಲಿ ಸೋತು, ಬೇರೆ ಬೇರೆ ಸೆಮಿಫೈನಲ್ ಸೋತು, ICC event ನಲ್ಲಿ ಕೇವಲ ICC event ನಲ್ಲಿ 4 ಬಾರಿ ಫೈನಲ್ ಘಟ್ಟದಲ್ಲಿ ನಮ್ಮ ಇಂಡಿಯಾ ಭಾರತ ನ್ಯೂಜಿಲೆಂಡ್ ವಿರುದ್ಧ ಸೋತ್ಬಿಟ್ಟಿದೆ. ಇವೆಲ್ಲವನ್ನು ನೋಡ್ತಾ ಇದ್ರೆ ಒಂದು ಕಡೆ ಆತಂಕ ಇದ್ದದ್ದೇ ಇಂಡಿಯಾಕ್ಕೆ. ಆದ್ರೆ ದುಬೈ ಪಿಚ್ ಅನ್ನ ನೋಡೋದಾದ್ರೆ ಇಂಡಿಯಾ ದುಬೈನಲ್ಲಿ ಆಡ್ತಾ ಇರೋದ್ರಿಂದ ಇಂಡಿಯಾಕ್ಕೆ ದೊಡ್ಡ ಅಡ್ವಾಂಟೇಜ್ ಇದೆ. ಅಲ್ಲಿ ಸ್ಪಿನ್ನರ್ಗಳಿಗೆ ಬಹುತೇಕವಾದ ಹೆಲ್ಪ್ ಅನ್ನು ನೀಡುತ್ತೆ ಆ ಪಿಚ್. ದುಬೈನ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಇದೆಯಲ್ಲ, ಆ ಪಿಚ್ ನಲ್ಲಿ ಭಾರತ ಬಹುತೇಕ ಮ್ಯಾಚ್ ಅನ್ನು ಗೆದ್ದಿದೆ. ಈ ಹಿಂದೆ ಲೀಗ್ ಘಟ್ಟದಲ್ಲೂ ಕೂಡ ಇಂಡಿಯಾ ನ್ಯೂಜಿಲೆಂಡ್ ತಂಡವನ್ನ ಹೀನಾಯವಾಗಿ ಸೋಲಿಸ್ಬಿಡ್ತು. ಕೇವಲ 260 270 ರನ್ ಅನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಆಗದಂತ ನ್ಯೂಜಿಲೆಂಡ್ ತಂಡ ಹೀನಾಯವಾಗಿ ಭಾರತ ವಿರುದ್ಧ ಸೋತು. ಜೊತೆಗೆ ಸೆಮಿಫೈನಲ್ ಅಲ್ಲಿ ಗೆದ್ರು ಕೂಡ ಮತ್ತೆ ಫೈನಲ್ ನಲ್ಲಿ ಈಗ ಮುಖಾಮುಖಿ ಆಗ್ತಾ ಇದೆ. ಇಂಡಿಯಾದಲ್ಲಿ 4 ಸ್ಪಿನ್ನರ್ ಆಡಿಸ್ತಾ ಇದ್ದಾರೆ, 2 ಸ್ಪೀಡ್ ಬೌಲರ್, ಅದ್ರಲ್ಲಿ ಒಬ್ಬ ಆಲ್ರೌಂಡರ್ ಇರ್ತಾರೆ. ನೋಡಿ ಹೇಗಿದೆ ಅಂತ, ಮೊಹಮ್ಮದ್ ಶಮಿ ಸ್ಪೀಡ್ ಬೌಲರ್ ಆಗಿ ಆಡ್ತಾರೆ. ಜೊತೆಗೆ ಅವರಿಗೆ ಸಾಥ್ ಕೊಡ್ಲಿಕ್ಕೆ ಆ ಹೊಸ ಬಾಲ್ ಇರುತ್ತಲ್ಲ, ಆ ಹೊಸ ಬಾಲ್ ಜೊತೆಗೆ ಆಡ್ಲಿಕ್ಕೆ ಹಾರ್ದಿಕ್ ಪಾಂಡ್ಯ ಇರ್ತಾರೆ. ಹಾರ್ದಿಕ್ ಪಾಂಡ್ಯ ಬೌಲರ್ ಆದ್ರೂ ಕೂಡ ಒಬ್ಬ ಬ್ಯಾಟ್ಸ್ಮನ್ ಆಗಿ ಗುರುತಿಸ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಎರಡು ಕೊರತೆಯನ್ನ ಒಬ್ಬರೇ ಒಬ್ಬ ಪ್ಲೇಯರ್ ನೀಗಿಸ್ತಾರೆ. ಆ ನಂತರ ರವೀಂದ್ರ ಜಡೇಜಾ ಬರ್ತಾರೆ ಬಾಲ್ ಹಾಕ್ಲಿಕ್ಕೆ, ಅವ್ರು 10 ಓವರನ್ನ ಆರಾಮಾಗಿ ಹಾಕ್ತಾರೆ. ಅಕ್ಷರ್ ಪಟೇಲ್ ಅವ್ರು 10 ಓವರನ್ನ ಸ್ಪಿನ್ನರ್ಗೆ ಹಾಕ್ತಾರೆ. ಆನಂತರ ಕುಲ್ದೀಪ್ ಯಾದವ್ ಬರ್ತಾರೆ. ಕುಲ್ದೀಪ್ ಯಾದವ್ ಕೂಡ ಕೇರಂ ಸ್ಪಿನ್ನರ್ ಅಂತಾರಲ್ಲ, ಹಾಗೆ ಅವರು ಮಾಡ್ತಾ ಇದ್ದಂತ ಬೌಲಿಂಗ್ ನೋಡಿದ್ರೆ ಬ್ಯಾಟ್ ಅನ್ನ ಇಡ್ತಾರೋ ಮೂವ್ ಮಾಡ್ತಾರೋ ಏನು ಗೊತ್ತಾಗಲ್ಲ, ಸ್ಟಂಪ್ ಕಿತ್ಕೊಂಡ್ಬಿಡುತ್ತೆ ಅಂತ ಒಂದು ದೊಡ್ಡ ಸ್ಪಿನ್ನರ್ ಆಗಿರ್ತಾರೆ. ಆನಂತರ ಬಂದಂತ ಚೆನ್ನೈ ಮೂಲದ ವರುಣ್ ಚಕ್ರವರ್ತಿ ಅವರಂತೂ ಈಗಿನ ಅವರು ಹಾಟ್ ಫೇವರೇಟ್ ಆಗಿದ್ದಾರೆ. ಎಲ್ಲ ಸ್ಪಿನ್ನರ್ ಕೂಡ ಅವರು ರೋಲ್ ಮಾಡೆಲ್ ಆಗಿದ್ದಾರೆ. ಹಾಗಾಗಿ 4 ಜನ ಕಂಪ್ಲೀಟ್ ಸ್ಪಿನ್ನರ್ ಇದ್ದಾರೆ.
ರವೀಂದ್ರ ಜಡೇಜಾ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್ ಮತ್ತು ವರುಣ್ ಚಕ್ರವರ್ತಿ, ಈ ನಾಲ್ವರು ಸ್ಪಿನ್ನರ್ ಇದಾರಲ್ಲ, ಆ ನಾಲ್ವರು ಸ್ಪಿನ್ನರ್ ಅಲ್ಲಿ ಒಬ್ಬ ಮಿಂಚಿದ್ರು ಕೂಡ ಎದುರಾಳಿ ತಂಡ ಧೂಳಿಪಟವಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಅಪರೂಪಕ್ಕೆ ಎಂಬಂತೆ ಹಾರ್ದಿಕ್ ಪಾಂಡ್ಯ ವಿಕೆಟ್ ಟೇಕರ್ ಆಗಿರ್ತಾರೆ. ಯಾಕಂದ್ರೆ ಅವರು ಬೌನ್ಸ್ ಮಾಡಿದಾಗ, ಬೌನ್ಸ್ ಹಾಕಿದಾಗ ಅಥವಾ ಶಾರ್ಟ್ ಬಾಲ್ ಹಾಕಿದಾಗ ಬ್ಯಾಟ್ಸ್ಮನ್ಗಳು ತಮ್ಮ ಗರ್ವಿಲ್ಲದಂತೆ ಹೊಡ್ಲಿಕ್ಕೆ ಹೋಗ್ತಾರೆ ಮತ್ತು ಕ್ಯಾಚ್ ಆಗುತ್ತೆ ಬಾಲ್. ಮೊಹಮ್ಮದ್ ಶಮಿ ಒಂದು ವಿಕೆಟ್ ಬಿತ್ತಂದ್ರೆ ಅವರಿಗೆ 5 ವಿಕೆಟ್ ಬೀಳೋದು ಪಕ್ಕ ಅಂತ ಒಬ್ಬ ಸ್ವಿಂಗ್ ಬಾಲರ್ ಅವರು. ಇನ್ನು ಬ್ಯಾಟಿಂಗ್ ವಿಷಯಕ್ಕೆ ಬರೋದಾದ್ರೆ ಗಿಲ್ ಫಾರ್ಮ್ನಾಗಿದ್ದಾರೆ, 50 ರನ್ನಿಗೇನು ಕಡಿಮೆ ಇಲ್ಲ. ರೋಹಿತ್ ಶರ್ಮಾ ಅವರು ಹೊಡೆದ್ರೆ ಸೆಂಚುರಿ ಹೊಡಿತಾರೆ, ಇಲ್ಲಾಂದ್ರೆ ಒಂದು 20 ರನ್ ಹೊಡಿತಾರೆ. ಆನಂತರ ಬರುವಂತಹ ಪ್ಲೇಯರ್ಸ್ ಅಂದ್ರೆ ಅದು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ICC ಈ ಚಾಂಪಿಯನ್ಸ್ ಟ್ರೋಫಿ ಇದೆ, ಅಲ್ಲಿ ಅತ್ಯುತ್ತಮವಾದ ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಂಡಿದ್ದಾರೆ. ಅವ್ರ ಮೇಲೆ ಸೆಕೆಂಡ್ ಬ್ಯಾಟಿಂಗ್ ಆದ್ರೆ ಅವ್ರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ, ಯಾಕಂದ್ರೆ ಅವರು ಚೇಸಿಂಗ್ ಮಾಸ್ಟರ್ ಅಂತ ಕರೀತಾರೆ. ಹಾಗಾಗಿ ಏನಾದ್ರೂ ಇಂಡಿಯಾ ಟಾಸ್ ಹೊತ್ತು ಸೆಕೆಂಡ್ ಬ್ಯಾಟಿಂಗ್ ಆದ್ರೆ ಅದು ವಿರಾಟ್ ಕೊಹ್ಲಿ ಅವರ ಮೇಲೆ ದೊಡ್ಡದಾದಂತ ಒಂದು ಜವಾಬ್ದಾರಿ ಇರುತ್ತೆ. ಆ ನಂತರ ಬರ್ತಾರಲ್ಲ ಶ್ರೇಯಸ್ ಅಯ್ಯರ್, ಅವರು ಅನೇಕ ವಿವಾದಗಳಿಂದ ಹೊರಗೆ ಬಂದರೂ ಕೂಡ ಈಗ ICC champions ಟ್ರೋಫಿಯಲ್ಲಿ ಅಥವಾ ICC ಘಟ್ಟದ ದೊಡ್ಡ ಮಟ್ಟದ ಪಂದ್ಯಾವಳಿಯವರು ಮಿಂಚ್ತಾನೆ ಇರ್ತಾರೆ. ಈ ಹಿಂದೆ ವರ್ಲ್ಡ್ ಕಪ್ ಅಲ್ಲೂ ಕೂಡ ಬ್ಯಾಕ್ ಟು ಬ್ಯಾಕ್ 2 ಸೆಂಚುರಿಯನ್ನು ಹೊಡೆದಿದ್ರು. ಅದಾದ ನಂತರ ಈಗ ICC tournament ನಲ್ಲೂ ಕೂಡ ಒಂದು ಒಳ್ಳೆ ಒಳ್ಳೆ ಸ್ಕೋರ್ ಅನ್ನ ಅಥವಾ ಒಂದು 70 ರನ್ 80 ರನ್ ಹೊಡ್ಕೊಂಡು ತಂಡಕ್ಕೆ ಗೆಲುವಾಗಿದ್ದ, ತಂಡದ ಗೆಲುವಿಗೆ ನೆರವಾಗಿದ್ದಾರೆ. ಇದರ ಜೊತೆಗೆ ನಮ್ಮ ಕರ್ನಾಟಕದ ಹುಡುಗ, ಮಂಗಳೂರಿನ ಹುಡುಗ KL Rahul ಕೂಡ ಅತ್ಯುತ್ತಮ ಫಾರ್ಮಲ್ ಇದ್ದಾರೆ. ಅವರು ಕ್ಯಾಚ್ ಹಿಡಿತಾರೆ, ಅಂದ್ರೆ ವಿಕೆಟ್ ಕೀಪಿಂಗ್ ಮಾಡ್ತಾರೆ, ಜವಾಬ್ದಾರಿ ಅಥವಾ ಆಡ್ತಾರೆ ಮತ್ತು ರನ್ ರೇಟ್ ಜಾಸ್ತಿ ಬೇಕಾದಾಗ 6 ಹೊಡೆದು 4 ಹೊಡೆದು ಆ ರನ್ ರೇಟ್ ಅನ್ನು ಮೇಂಟೈನ್ ಮಾಡ್ತಾರೆ. ಅದಾದ ನಂತರ ಅಕ್ಷರ್ ಪಟೇಲ್ ಕೂಡ ರಾಹುಲ್ಕಿಂತ ಮೊದಲೇ ಬಂದು ಒಳ್ಳೆಯ ಸಾಥನ್ನು ಕೊಡ್ತಾರೆ ಮತ್ತು ಪಾರ್ಟ್ನರ್ಶಿಪ್ ಅನ್ನು ಬಿಲ್ಡ್ ಮಾಡುವಲ್ಲಿ ಅತ್ಯುತ್ತಮವಾದ ಕೊಡುಗೆಯನ್ನು ಕೊಡ್ತಾರೆ. ಇವೆಲ್ಲದರ ನಡುವೆ ನ್ಯೂಜಿಲೆಂಡ್ ತಂಡ ನಮ್ಗೆ ಯಾರು ಅಲ್ಲಿ ಯಾವ ಪ್ಲೇಯರ್ ಸ್ವಲ್ಪ ಕಷ್ಟ ಆಗುತ್ತೋ ಗೊತ್ತಿಲ್ಲ, ಆದ್ರೆ ರಚಿನ್ ರವೀಂದ್ರ ಇದ್ದಾರಲ್ಲ, ಅವರಂತೂ ಇಂಡಿಯಾಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದಾರೆ. ಅವರು ಬೌಲಿಂಗ್ ಕೂಡ ಮಾಡ್ತಾರೆ. ಬೌಲಿಂಗ್ ಹೇಗೋ ಸ್ಪಿನ್ನರ್ಗೆ ನಮ್ಮ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಡೋದ್ರಿಂದ ಅವರ ಬೌಲಿಂಗ್ ಅನ್ನು ಸ್ವಲ್ಪ ತಡೆದುಕೊಳ್ಬಹುದು. ಆದ್ರೆ ಅವರ ಬ್ಯಾಟಿಂಗ್ ವೈಖರಿ ಇದೆಯಲ್ಲ, ಅವರ ಬ್ಯಾಟಿಂಗ್ ವೈಖರಿ ಜೊತೆಗೆ ಅವರು ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಇಂಡಿಯಾಕ್ಕೆ ಮತ್ತು ಇಡೀ ಪ್ರಪಂಚದ ಎಲ್ಲಾ ಕ್ರಿಕೆಟ್ ತಂಡ ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದಾರೆ. ಅವರು ಇಂಗ್ಲೆಂಡು, ನ್ಯೂಜಿಲೆಂಡು ಅಥವಾ ಆಸ್ಟ್ರೇಲಿಯಾದಲ್ಲಿ ಅಷ್ಟು ಸ್ಪೀಡ್ ಆಗಿ ಅಥವಾ ಸೌತ್ ಆಫ್ರಿಕಾದಲ್ಲಿ ಅಷ್ಟು ಚೆನ್ನಾಗಿ ಆಡದೇ ಇರ್ಬೋದು. ಆದ್ರೆ ದುಬೈ ಅಂತ ಪಿಚ್ಚಲ್ಲಿ ಅಥವಾ ಸ್ಪಿನ್ ಪಿಚ್ಚಲ್ಲಿ ಅಥವಾ ಇಂಡಿಯಾ ಪಿಚ್ಚಲ್ಲಿ, ಶ್ರೀಲಂಕಾ ಪಿಚ್ಚಲ್ಲಿ, ಬಾಂಗ್ಲಾ ಪಿಚ್ಚಲ್ಲಿ ಅಥವಾ ಪಾಕಿಸ್ತಾನ ಪಿಚ್ಚಲ್ಲಿ ಅವರು ಆಡುವಂತ ವೈಖರಿ ನೋಡಿದ್ರೆ ಎಂತ ತಂಡಕ್ಕಾದ್ರೂ ತಲೆನೋವು ಬರ್ಬೋದು. ಹಾಗಾಗಿ ಅವ್ರನ್ನ ಕಟ್ಟಿ ಹಾಕ್ಲಿಕ್ಕೆ ನಮ್ಮಲ್ಲಿ ನಾಲ್ವರು ಸ್ಪಿನ್ನರ್ ಇದ್ದಾರೆ. ಆ ನಾಲ್ವರು ಸ್ಪಿನ್ನರ್ ಅಲ್ಲಿ ಒಬ್ಬ ಸ್ಪಿನ್ನರಿಗೆ ಅವರು ಯಾಮಾರಿದ್ರು ಕೂಡ ಕ್ಲೀನ್ ಬೋಲ್ಡ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ಇವತ್ತು 2:30ಗೆ ಸ್ಟಾರ್ಟ್ ಆಗುವಂತ ಮ್ಯಾಚ್ ಅಲ್ಲಿ ಟಾಸ್ ಅಂತೂ ಇಂಪಾರ್ಟೆಂಟ್ ಆಗೋದಿಲ್ಲ, ಯಾಕಂದ್ರೆ ನೈಟಲ್ಲಿ ಡ್ಯೂ ಬೀಳ್ತಾ ಇಲ್ಲ. ಒಂದ್ ವೇಳೆ ಡ್ಯೂ ಬಿದ್ರೆ ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಸೆಕೆಂಡ್ ಬ್ಯಾಟಿಂಗ್ ಅವರು ಆರಾಮಾಗಿ ಚೇಂಜ್ ಮಾಡ್ಬೋದಿತ್ತು. ಆದ್ರೆ ಅಲ್ಲಿ there is no dew factor ಆಗಿರೋದ್ರಿಂದ ಟಾಸ್ ಇಂಪಾರ್ಟೆಂಟ್ ಆಗೋದಿಲ್ಲ. ಆದ್ರೆ ಯಾವ ಬ್ಯಾಟ್ಸ್ಮನ್ ಯಾವ ರೀತಿಯಲ್ಲಿ ರನ್ ಹೊಡಿತಾನೆ, ಯಾವ ಸ್ಪಿನ್ನರ್ಗೆ ಕಣ್ಮುಚ್ಚಿ ಯಾವ ಬ್ಯಾಟ್ಸ್ಮನ್ ಬೋಲ್ಡ್ ಆಗ್ತಾನೆ ಅಥವಾ ಹೊಡಿಲಿಕ್ಕೆ ಹೋಗ್ತಾನೆ, ಇವೆಲ್ಲದರ ನಡುವೆ ಇಂಡಿಯಾ ಇವತ್ತು ಗೆಲ್ಲುವ ಹಾಟ್ ಫೇವರೇಟ್ ಆಗಿದೆ. ಈ ಹಿಂದಿನ ಎಲ್ಲ ಹಿಸ್ಟ್ರಿಯನ್ನ ಮರೆತರೂ ಕೂಡ, ಈ ಹಿಂದಿನ ಎಲ್ಲ ಹಿಸ್ಟ್ರಿಯನ್ನ ಮರೆತರೂ ಕೂಡ ಸರಿಸುಮಾರು ಈಸಿಯಾಗಿ ಗೆಲ್ಬಂತ ಅನೇಕ ಮ್ಯಾಚ್ ಇಂಡಿಯಾ ಸೋತೋಗ್ಬಿಟ್ಟಿದೆ ನ್ಯೂಜಿಲೆಂಡ್ ವಿರುದ್ಧ. ಅವೆಲ್ಲವನ್ನ ಬದಿಗೊತ್ತಿ ನಾವು ಕ್ರೀಡಾ ಸ್ಫೂರ್ತಿಯಿಂದ ನೋಡ್ಬೇಕು. ಹಿಸ್ಟ್ರಿನೇ ಬೇಡ ಅಂದ್ರೆ ಇವತ್ತಿನ ಟೀಮ್ ಹೇಗಿದೆ, ನಮ್ಮ ಟೀಮ್ ಹೇಗಿದೆ, ಅವರ ಟೀಮ್ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋದ್ರೆ ಫೀಲ್ಡಿಂಗ್ ನಲ್ಲಿ ಭಾರತಕ್ಕಿಂತ ಡಬಲ್ ಸ್ಟ್ರಾಂಗ್ ಆಗಿದೆ ನ್ಯೂಜಿಲೆಂಡ್ ಟೀಮ್. ನಮ್ದು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿದ್ರೆ, ಅವರು ಫೀಲ್ಡಿಂಗ್ ಡಿಪಾರ್ಟ್ಮೆಂಟ್ ನಲ್ಲಿ ಬರು ಬರು ಎಲ್ಲ ಕ್ಯಾಚ್ ಅನ್ನು ಹಿಡಿದು, ಅಂದ್ರೆ ನಿಮ್ಗೆ ಚಿಕ್ಕ ಚಿಕ್ಕ ಅವಕಾಶವನ್ನು ಮಿಸ್ ಮಾಡದಂತ ಒಂದು ಕೆಪಾಸಿಟಿ ನ್ಯೂಜಿಲೆಂಡ್ ತಂಡಕ್ಕಿದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಇವತ್ತು 11 ಗಂಟೆ ವೇಳೆಗೆ ಏನಾಗುತ್ತೆ ಅಂದ್ರೆ, ನೈಟ್ 11 ಗಂಟೆ ವೇಳೆಗೆ ಯಾವ ಯಾವ ಟೀಮ್ ವಿನ್ ಆಗುತ್ತೆ, ಯಾವ ಟೀಮ್ ಸೋಲುತ್ತೆ, ಯಾವ ಟೀಮ್ ಗೆದ್ರೆ ಏನೆಲ್ಲ ಪಾರ್ಟಿ ಮಾಡ್ಬೋದು. ಇಂಡಿಯಾ ಟೀಮ್ ಗೆದ್ರಂತೂ, ಯಾಕಂದ್ರೆ ಅದು ಸೇಡನ್ನ ತೀರ್ಸ್ಕೊಂಡಂಗಾಗತ್ತೆ. ಯಾಕಂದ್ರೆ ಈ ICC ಇವೆಂಟ್ಗಳಲ್ಲಿ ಗಂಭೀರ್ ಅವರ ನೇತೃತ್ವದಲ್ಲಿ ಟೆಸ್ಟ್ ಅಂತೂ ಹೀನಾಯವಾಗಿ ಟೆಸ್ಟ್ ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಗೆ ಬಂತು. ಅದಾದ ನಂತರ ಟೆಸ್ಟ್ ಸೀರೀಸ್ ಎಲ್ಲ ಸೋತೋಯ್ತು. ಈ ಒಂದು ಟೆಸ್ಟ್ ಚಾಂಪಿಯನ್ ಸೋತ ನಂತರ ICC trophy ಇದೆಯಲ್ಲ, ಅದರ ಗೆಲುವಿಗಾಗಿ ಗಂಭೀರ್ನ ತಲೆಯ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಒಂದು ವೇಳೆ ಈ ಫೈನಲ್ ನಲ್ಲಿ ಸೋತ್ರೆ ಗಂಭೀರ್ ತಲೆ ದಂಡ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವೆಲ್ಲವನ್ನ ನೋಡ್ತಾ ಇದ್ರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಶಬ್ನಮ್ ಗಿಲ್, ಶ್ರೇಯಸ್ ಅಯ್ಯರ್, ಅಕ್ಷರ್ ಪಟೇಲ್, KL Rahul, Ravindra Jadeja, Kuldeep Yadav, Varun Chakravarti, Shami ಮತ್ತು ಹಾರ್ದಿಕ್ ಪಾಂಡ್ಯ, ಈ ಎಲ್ಲ ಆಟಗಾರರು ಒಂದು ಒಳ್ಳೆ ಹುಮ್ಮಸ್ಸಿನಲ್ಲಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಶುಭಾಶಯವನ್ನ ಕೋರ್ತಾ ಇವತ್ತಿನ ಮ್ಯಾಚ್ ಗೆಲ್ಲಿ. ನಾವು ಕೂಡ ಮತ್ತೊಂದು ಸ್ಟೋರಿಯೊಂದಿಗೆ ಸರಿಸುಮಾರು 11 ಗಂಟೆ ವೇಳೆಗೆ ಚಿಯರ್ಸ್ ಹೇಳ್ತಾ ಬರ್ತೇವೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.